ಎಲ್ರಿಗೂ ನಮಸ್ಕಾರಗಳು ವೀಕ್ಷಕ ಬಂಧುಗಳೇ ಹಾಗೂ ನನ್ನ ನಲ್ಮೆಯ ಪ್ರಥಮ ಪಿ ಯು ಸಿಲಿ ಓದುತ್ತಿರುವಂತಹ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿ ಮಿತ್ರರೇ. ನಾನು ಈ ವಿಡಿಯೋದಲ್ಲಿ ದೇವರಿಗೊಂದು ಅರ್ಜಿ, ಇದನ್ನು ಬರೆದವರು ಲಕ್ಕೂರ್ ಸಿ ಆನಂದ, ಆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ದೇವರಿಗೊಂದು ಅರ್ಜಿ, ಏನ್ ದೇವರಿಗೊಂದು ಅರ್ಜಿಯನ್ನ ಕವಿ ಹಾಕ್ತಾರೆ, ಲಕ್ಕೂರ್ ಸಿ ಆನಂದ್ ಅವ್ರು ಏನ್ ಹಾಕ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳನ್ನ ನಾನು ಹಾಕ್ತೀನಿ. ನಿಮ್ಮ ಬೆಂಬಲ ಸಪೋರ್ಟ್ ನಮಗೆ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವರಿಗೊಂದು ಅರ್ಜಿ, ಕವನ ಕವಿ ಲಕ್ಕೂರ್ ಸಿ ಆನಂದ, ಸಾವಿರದ ಒಂಬೈನೂರ ಎಂಬತ್ತು. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರಿನವರು. ಪ್ರಸ್ತುತ ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಊರಿಂದ ಊರಿಗೆ, ಇಪ್ಪತ್ತರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಸೀತಿ, ಇತಿ ನಿನ್ನ ವಿದೇಯನು ಕವನ ಸಂಕಲನಗಳು. ಸ್ಮೃತಿ ಕಿಣಾಂಕಂ, ಆರುದ್ರ, the last ಬ್ರಾಹ್ಮಿನ್, ಆಕಾಶ ದೇವರು ಅನುವಾದಿತ ಕೃತಿಗಳು. ಕಡೆಂಗೋಡ್ಲು ಶಂಕರ ಭಟ್ಟ ಕಾವ್ಯ ಪುರಸ್ಕಾರ, ದುಮ್ನಿ ಬೆಳಗಲಿ ಕಾವ್ಯ ಪ್ರಶಸ್ತಿ, ಅಖಿಲ ಭಾರತ ದಲಿತ ಕಾವ್ಯ ಪುರಸ್ಕಾರ ಮತ್ತು ಆಂಧ್ರ ಪ್ರದೇಶ ಸರ್ಕಾರದ ಶ್ರೀ ಶ್ರೀ ಕಾವ್ಯ ಪುರಸ್ಕಾರಗಳು ಪಡೆದಿದ್ದಾರೆ ಶ್ರೀಯುತರು. ಇವರ ಕೃತಿಗಳೆಂದ್ರೆ ಊರಿಂದ ಊರಿಗೆ, ಇಪ್ಪತ್ತರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಸೀತಿ, ಇಂತಿ ನಿನ್ನ ವಿಧೇಯನು ಕವನ ಸಂಕಲನಗಳು, ಸ್ಮೃತಿ ಕಿಣಾಂಕಂ, ಆರುದ್ರ, the last ಬ್ರಾಹ್ಮಿನ್, ಆಕಾಶ ದೇವರಿ ಅನುವಾದಿತ ಕೃತಿಗಳನ್ನ ಶ್ರೀಯುತ ಲಕ್ಕುರ್ಸಿ ಆನಂದ್ರವರು ಬರೆದಿದ್ದಾರೆ. ಇಂತಹ ಮಹನೀಯರಿಗೆ ಅನೇಕ ಪ್ರಶಸ್ತಿಗಳು ಸಹ ಲಭಿಸಿವೆ. ಕಡಂಗೋಡ್ಲು ಶಂಕರ ಭಟ್ಟ ಕಾವ್ಯ ಪುರಸ್ಕಾರ, ಧೂ ನಿ ಬೆಳಗಲಿ ಕಾವ್ಯ ಪ್ರಶಸ್ತಿ, ಅಖಿಲ ಭಾರತ ದಲಿತ ಕಾವ್ಯ ಪುರಸ್ಕಾರ ಮತ್ತು ಆಂಧ್ರ ಪ್ರದೇಶ ಸರ್ಕಾರದ ಶ್ರೀ ಶ್ರೀ ಕಾವ್ಯ ಪುರಸ್ಕಾರಗಳು ಪಡೆದಿದ್ದಾರೆ ಶ್ರೀಯುತರು. ಏನು ದೇವರಿಗೊಂದು ಅರ್ಜಿ, ಇದರ ಪ್ರಧಾನವಾದ ಆಶಯ ಏನು, ಈ ಪದ್ಯದ ಈ ಕವನದ ಆಶಯ ಏನು ಅಂತ ನಾವು ತಿಳ್ಕೊಂಡಾಗ, ಆ ಹುಟ್ಟಿ ಹುಟ್ಟಿನಿಂದ ನೋಡಿಲಿ, ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ ಲೋಕದ ಜನತೆ ಕೀಳಾಗಿ ಕಾಣುತ್ತಿರುವ ಬಗೆಗೆ ಗಾಢ ವಿಷಾದವಿದೆ. ಮುಟ್ಟಿದರೆ ಒಂದು ಅಪವಿತ್ರ ಎಂದು ಭಾವಿಸಿರುವ ಪ್ರಧಾನ ಸಂಸ್ಕೃತಿಯ ವಿರುದ್ಧ ದನಿ ಎತ್ತುವ ಕವನ ಆ ಸಂಸ್ಕೃತಿಯ ಭಾಗವಾಗದೆ ಸ್ವತಂತ್ರವಾಗಿ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ದಿಟ್ಟ ನಿಲುವು ಇಲ್ಲಿದೆ ಈ ಕವನದಲ್ಲಿ. ನೋಡಿ, ಆ ಉದ್ದೇಶ ಏನು, ಈ ರಾಶಿ ಏನು ಅನ್ನೋದು ನಾವು ತಿಳ್ಕೊಂತಾ ಇದ್ದೀವಿ. ದಲಿತ ಸಮುದಾಯವು ಶತಮಾನಗಳಿಂದಲೂ ಅಪಮಾನಗಳಿಗೆ ಅವಮಾನಗಳಿಗೆ ಸಿಲುಕಿದೆ. ಸಮಾಜ ಸುಧಾರಕರು, ಸಂತರು ಅಸ್ಪೃಶ್ಯತೆ ವಿರುದ್ಧ ಹೋರಾಡಿದ್ದಾರೆ. ಜಾಗತೀಕರಣ ಯುಗದಲ್ಲೂ ಅಸ್ಪೃಶ್ಯತೆಯು ಬದಲಾದ ರೂಪದಲ್ಲಿ ಕಂಡು ಬರುತ್ತಿದೆ. ಎಲ್ಲರೂ ಮುಖ್ಯವಾಹಿನಿಯಲ್ಲಿ ಒಂದಾಗಬೇಕಾದದ್ದು ಬಹು ಮುಖ್ಯ ಅಂತ ಹೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ನಮಗೆಲ್ಲ. ಇದರ ಅರ್ಥ ಏನಪ್ಪಾ ಅಂದ್ರೆ ದಲಿತ ಸಮುದಾಯ, ಈ ಶೋಷಿತ ಸಮುದಾಯ ಅಂತ ಈ ಸಮಾಜದಲ್ಲಿ ಭಾವಿಸ್ಕೊಂಡಿರುವಂತ ಸಮುದಾಯ ಅದು ಈಗಿಲ್ಲ. ಆದ್ರೂ ಸಹ ಇದೇನದು ಈ ಪದ್ಯದ ಮುಖ್ಯವಾದ ಪ್ರಧಾನವಾದ ಆಶಯ. ಶತಮಾನಗಳಿಂದಲೂ ಅಂದ್ರೆ ನೂರಾರು ವರ್ಷಗಳಿಂದಲೂ, ಶತಮಾನ ನೂರು ವರ್ಷ, ನೂರಾರು ಇದನ್ನು ಶತಮಾನಗಳಿಂದಲೂ ನೂರಾರು ವರ್ಷಗಳಿಂದಲೂ ಅವಮಾನಗಳಿಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ ಸಮಾಜ ಸಮಾಜದ ಜನರು ಅಂತ ಇಲ್ಲಿ ಇವರ ಸಮಾಜ ಸುಧಾರಕರು ಯಾರು? ಜ ಜ್ಯೋತಿ ಬಸವೇಶ್ವರ ಇರ್ಬೋದು, ಜ್ಯೋತಿ ಬಾಪುಲೆ ಇರ್ಬೋದು, ನಾರಾಯಣ ಗುರು ಇರ್ಬೋದು, ಇವರೆಲ್ಲ ಸಮಾಜ ಸುಧಾರಕರು. ಸಂತರು, ಕನಕದಾಸನ ಸಂತರು ಅಂತೀವಿ, ಶಿಶುನಾಳ ಶರೀಫ್ರು, ಅನೇಕ ಸಂತರು. ಆ, ಹಾಗೆ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದ್ದಾರೆ, ಅನ್ಟಚಬಲ್ ಬಗ್ಗೆ ಹೋರಾಟವನ್ನ ಮಾಡಿದ್ದಾರೆ. ಜಾಗತೀಕರಣ, ಗ್ಲೋಬಲೈಸೇಷನ್, ಈ ಜಾಗತ್ತೆಲ್ಲ ಒಂದು ಪುಟ್ಟ ಹಳ್ಳಿ ಅಂತ ನಾವು ಕಾಣುವಂತ ಯುಗದಲ್ಲಿ ಅಸ್ಪೃಶ್ಯತೆ, ಅನ್ಟಚಬಲ್ ಅಂತೀವಲ್ಲ, ಬದಲಾದ ರೂಪದಲ್ಲಿ ಕಂಡು ಬರ್ತಿದೆ. ಬದಲಾದ ಒಂದು ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಬದಲಾದ ರೂಪದಲ್ಲಿ ಕಾಣ್ತಾ ಇದೆ ಅಂತೇಳಿ ಕವಿ ಇಲ್ಲಿ ಆಶಯದಲ್ಲಿ ಹೇಳ್ತಾರೆ. ಎಲ್ಲರೂ ಎಲ್ಲರೂ ಸಹ ಮುಖ್ಯ ವಾಹಿನಿಗೆ ಬಂದು ಒಂದಾಗಬೇಕಾದದ್ದು ಬಹುಮುಖ್ಯವಾದ ಒಂದು ಅಂಶವಾಗಿದೆ ಅಂತೇಳಿ ಈ ಪದ್ಯದ ಪ್ರಧಾನವಾದ ಒಂದು ಧ್ಯೇಯ ಮತ್ತು ಆಶಯವಾಗಿದೆ. ಬನ್ನಿ ಪದ್ಯನ ಸ್ಟಾರ್ಟ್ ಮಾಡ್ತೀನಿ. ನನ್ನೊಮ್ಮೆ ಕ್ಷಮಿಸು ಬಿಡು ದೇವರೇ, ಧರೆ ಮೇಲೆ ಉರಿಪಾದ ಊರಿ ನಡೆದಂತೆಲ್ಲ ಯಾರೋ ನನ್ನ ತಲೆಯ ಮೇಲೆ ನಡೆದಂತಾಗುತ್ತಿದೆ. ಜಗದ ಅಗಲದ ನಡುವಿನಿಂದ ಯಾರೇ ಕರೆದರೂ ಬಂದೂಕು ಬಾಂಬ್ ಎಂತಲೇ ಕೇಳಿಸುತ್ತಿದೆ ನನಗೆ. ಇನ್ನೊಮ್ಮೆ ಇದನ್ನು ವಾಚಿಸ್ತೀನಿ. ನನ್ನೊಮ್ಮೆ ಕ್ಷಮಿಸು ಬಿಡು ದೇವರೇ, ಧರೆ ಮೇಲೆ ಉರಿಪಾದ ಊರಿ ನಡೆದಂತೆಲ್ಲ ಯಾರೋ ನನ್ನ ತಲೆಯ ಮೇಲೆ ನಡೆದಂತಾಗಿ ಆಗುತ್ತಿದೆ. ಜಗದ ಅಗಲದ ನಡುವಿನಿಂದ ಯಾರೋ ಕರೆದರು ಬಂದೂಕು ಬಾಂಬು ಎಂತಲೇ ಕೇಳಿಸುತ್ತಿದೆ ನನಗೆ ಅಂತೇಳಿ ಕವಿ ಹೇಳ್ತಿದ್ದಾರೆ. ಇಲ್ಲಿ ನೋಡಿ ಮುಂದೆ, ನಮ್ಮದಲ್ಲದ ಯಾ ಯಾರದೋ ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈ ಗುರುತುಗಳನ್ನು ಹಪ್ಪಿಕೊಳ್ಳುತ್ತಿವೆ. ಸುಮ್ಮನಿರಲಾರದೆ ಗುಲಾಬಿ ಮುತ್ತಿಡೋಣವೆಂದರೆ ಎಚ್ಚೆತ್ತ ಗುಲಾಬಿ ಯಾವ ಕುಲ ಯಾವ ಮತ ಎಂದು ಪ್ರಶ್ನೆ ಕೇಳುತ್ತಾ ದಿಟ್ಟಿಸಿ ನೋಡುತ್ತಿದೆ.
ನೋಡಿ ಹೆಂಗ್ ಹೇಳ್ತಾರೆ ಅಂದ್ರೆ, ನಮ್ಮದಲ್ಲದ ಯಾರೋ ಸಮಾಧಿಗಳಾಗಿ ಸವರುತ್ತಿದ್ದರೆ ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈ ಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ನನ್ನ ನಮ್ಮೆ ಕ್ಷಮಿಸಿಬಿಡು ದೇವರೇ ಅಂತ ಹೇಳ್ತಾರೆ ಲಕ್ಕೂರು ಸಿ ಆನಂದ್ ಅವರು. ನೋಡಿ ಹೇಗೆ ಎಂದು ದೇವರಿಗೆ ಅರ್ಜಿ ಸಲ್ಲಿಸಿರುವ ಒಂದು ಅಪ್ಲಿಕೇಶನ್ ನ ಕವಿಯು ಸಲ್ಲಿಸಿದ್ದಾರೆ. ಸಮಾಜದಲ್ಲಿ ಬದುಕಲು ಬೇಕಾದ ಬವಣೆ, ಕಷ್ಟ, ತೊಂದರೆಗಳನ್ನ ಇಲ್ಲಿ ಈ ಕವನದಲ್ಲಿ ಚಿತ್ರಿಸಿದ್ದಾರೆ. ಭೂಮಿಯ ಮೇಲೆ ತಮ್ಮ ಉರಿಯುತ್ತಿರುವ ಪಾದವನ್ನು ಊರಿ ನಡೀತಿದ್ದರೆ ಯಾರೋ ತಲೆಯ ಮೇಲೆ ಓಡಾಡಿದಾಗೆ ಅನುಭವ ಆಗುತ್ತಿದೆ. ನನ್ನನ್ನೊಮ್ಮೆ ಕ್ಷಮಿಸಿಬಿಡು ದೇವರೇ, ಧರೆ ಮೇಲೆ ಉರಿಪಾದ ಉರಿ ನಡೆದಂತಲೇ ಯಾರೋ ನನ್ನ ತಲೆಯ ಮೇಲೆ ನಡೆದಂತಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಊರಿರುವ ಪಾದವು ಬದುಕು ಸಾಗಿಸಲು ಹೆಣಗಾಡಬೇಕಾದ ಕಷ್ಟವನ್ನು ಸೂಚಿಸುತ್ತದೆ. ನೋಡಿ ಕವಿ ಇಲ್ಲಿ ಹೇಳ್ತಿದ್ದಾರೆ. ಮುಂದೆ ಬಂದಾಗ ಜಗದ ಅಗಲದ ನಡುವಿನಿಂದ ಯಾರೋ ಕರೆದರು ಬಂದೂಕು ಬಾಂಬು ಎಂತಲೇ ಕೇಳಿಸುತ್ತಿದ್ದೆ ನನಗೆ ಅಂತ ಹೇಳ್ತಿದ್ದಾರೆ. ನೋಡಿ ಇಲ್ಲಿ ತಲೆಯ ಮೇಲೆ ನಡೆದಾಡಿದಂತೆ, ತಲೆಯ ಮೇಲೂ ನಡೆದಾಡಿದಂತೆ ಎಂಬುದು ಮೇಲ್ಜಾತಿಯವರ ಮೇಲ್ವರ್ಗದವರ ದಬ್ಬಾಳಿಕೆಯನ್ನ ಪ್ರತಿಬಿಂಬಿಸುತ್ತಿದೆ. ಸಮಾಜದಲ್ಲಿ ಪ್ರೀತಿ ವಾತ್ಸಲ್ಯದ ಕರೆಗೆ ಸ್ಪಂದಿಸುವವರೇ ಇಲ್ಲ. ಉಗ್ರರ ಅಟ್ಟಹಾಸವು ದಮನಕಾರಿ ಪರಿಸ್ಥಿತಿ ನಿರ್ಮಿಸಿ ಉಸಿರುಗಟ್ಟಿಸಿರುವುದನ್ನು ಇಲ್ಲಿ ಕವಿ ಜಗದಗಲದಿಂದ ನಡುವಿನಿಂದ ಯಾರೋ ಕರೆದರು ಅಂತ ಹೇಳ್ತಿದ್ರು. ನೋಡಿ, ಜಗದ ಅಗಲದ ನಡುವಿನಿಂದ ಯಾರೋ ಕರೆದರು ಬಂದೂಕು ಬಾಂಬು ಎಂತಲೇ ಕೇಳಿಸುತ್ತಿದೆ ನನಗೆ. ಇಲ್ಲಿ ಜಗದಗಲದ ನಡುವಿನಿಂದ ಯಾರೇ ಕರೆದ್ರು ಯಾ ಬಂದೂಕು ಬಾಂಬು ಅಂತೇಳಿ ಲಕ್ಕೂರು ಸಿ ಆನಂದ್ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಜಗದಗಲದ ನಡುವಿನಿಂದ ಯಾರೇ ಕರೆದ್ರು ಬಂದೂಕು ಬಾಂಬು ಎಂದು ಕೇಳಿಸುತ್ತೆ ಎನ್ನುವುದರ ಮೂಲಕ ಹೇಳಲು ಲಕ್ಕೂರು ಸಿ ಆನಂದರು ಪ್ರಯತ್ನಿಸಿದ್ದಾರೆ ಅಲ್ವಾ. ಮನುಷ್ಯ ಸಂಬಂಧಗಳು ಕಣ್ಮರೆಯಾಗಿರುವ ಅಸಹನೀಯ ವಾತಾವರಣದಲ್ಲಿ ಬದುಕನ್ನು ಸಾಗಿಸಬೇಕಾಗಿರುವುದನ್ನು ಕವಿಯಲ್ಲಿ ಚಿತ್ರಿಸಿದ್ದಾರೆ. ನೋಡಿ, ನಮ್ಮದಲ್ಲದ ಯಾರದೋ ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಮನುಷ್ಯ ಸಂಬಂಧಗಳು ಕಣ್ಮರೆಯಾಗಿರುವ ಅಸಹನೀಯ ವಾತಾವರಣದಲ್ಲಿ ಬದುಕನ್ನು ಸಾಗಿಸಬೇಕಾಗಿರುವುದನ್ನು ಕವಿಯಲ್ಲಿ ಚಿತ್ರಿಸಿದ್ದಾರೆ. ಯಾರದೋ ಸಮಾಧಿಗಳನ್ನು ಸವರುವುದು, ಇತಿಹಾಸ ಸೇರಿದ ಚಿಂತನೆಗಳನ್ನು ಮೆಲುಕು ಹಾಕಿ ಕನವರಿಸುವುದನ್ನು ಮುಖವಾಡ ಧರಿಸಿರುವ ಗೋಡೆ ಹಿಂದಿನ ಕೈಗಳು, ಮುಖವಾಡ ಮಾಸ್ಕ್, ಮೇಲೊಂದು ಒಳಗೊಂದು, ಹೊರಗೊಂದು ಒಳಗೊಂದು ಅಂತೀವಲ್ಲ ಅದು ಮುಖವಾಡ ಅಂತೀವಲ್ಲ ಅದು. ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈ ಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಇಲ್ಲಿ ಕವಿ ಕೈಗುರುತನ್ನು ಒಪ್ಪಿಕೊಳ್ಳುವುದನ್ನು ಸಮೀಕರಿಸುವ ಪ್ರಯತ್ನಶೀಲತೆ ಎಲ್ಲಿದೆ? ಒಟ್ಟಾರೆ ಕವಿಯು ಕೆಳಜಾತಿ ಎಂದು ನಿಕೃಷ್ಟವಾಗಿ ಕಾಣುವ ಪಾರಂಪರಿಕ ನಡವಳಿಕೆಯನ್ನು ಮೇಲು ಧ್ವನಿಯಲ್ಲಿ ವಿರೋಧಿಸ್ತಾ ಇದ್ದಾರೆ. ಮುಂದಿನ ಪದ್ಯಕ್ಕೆ ನಾವು ಹೋಗೋಣ. ಈ ಪದ್ಯ ಅರ್ಥವಾಯ್ತು ಅಂತ ಭಾವಿಸ್ಕೋತೀನಿ. ಆ, ದಯವಿಟ್ಟು ಈ ಪದ್ಯದ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗಿರ್ಲಿ. ಸುಮ್ಮನಿಲರ ಸುಮ್ಮನಿರಲಾರದೆ ಗುಲಾಬಿಗೆ ಮುತ್ತಿಡೋಣವೆಂದರೆ ಎಚ್ಚೆತ್ತ ಗುಲಾಬಿ ಯಾವ ಕುಲ ಯಾವ ಮತ ಎಂದು ಪ್ರಶ್ನೆ ಕೇಳುತ್ತಾ ದಿಟ್ಟಿಸಿ ನೋಡುತ್ತದೆ. ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡು ಆ ಚಂದಿರನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ನೋಡಿ ಹೆಂಗ್ ಹೇಳಿದರೆ, ಸುಮ್ಮನಿಲ ಸುಮ್ಮನಿರಲಾರದ ಗುಲಾಬಿಗೆ ಮುತ್ತಿಡೋಣವೆಂದರೆ ಎಚ್ಚೆತ್ತ ಗುಲಾಬಿ ಯಾವ ಕುಲ ಯಾವ ಮತ ಎಂದು ಪ್ರಶ್ನಿಸಿ ದಿಟ್ಟಿಸಿ ಕೇಳ್ತದೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಕೆಳಜಾತಿಯಲ್ಲಿ ಹುಟ್ಟಿದ ತಪ್ಪಿಗೆ ಬದುಕಿನ ಸುಂದರ ಸಂಗತಿಗಳಿಂದ ದೂರಾಗಬೇಕಾಗಿರುವ ದುರಂತವನ್ನ ಇಲ್ಲಿ ಕವಿಯು ಗುಲಾಬಿ ಹೂವಿನ ಸಂಕೇತದ ಮೂಲಕ ಧ್ವನಿಸಿದ್ದಾರೆ. ಗುಲಾಬಿ ಅಂದ್ರೆ ಏನು? ಹೂ ಸುಂದರವಾದ ಒಂದು ಪ್ರೀತಿಯ ಸಂಕೇತ, ಲವ್ ಸಿಂಬಲ್ ಗುಲಾಬಿ. ಎಲ್ಲ ಪ್ರೇಮಿಗಳು ಲವ್ ಮಾಡ್ಬೇಕಾದ್ರೆ ಗುಲಾಬಿ ಹೂವನ್ನು ಕೊಡ್ತಾರೆ. ಆ ಗುಲಾಬಿ ಹೂವು ಪ್ರೇಮಿಯ ಪ್ರೇಮದ ಸಂಕೇತವಾಗಿದೆ. ಕವಿಯ ಮನಸ್ಸು ಅದಕ್ಕೂ ಸಹ ಮುತ್ತಿಡಲು ಬಯಸಿದರೆ ಗುಲಾಬಿ ಸಹ ದೂರ ಸರಿಯುತ್ತೆ. ನೋಡಿ, ಎಚ್ಚೆತ್ತ ಗುಲಾಬಿ ಯಾವ ಕುಲ ಯಾವ ಕುಲ ಅಂತ ಕೇಳುತ್ತೆ ಅಂತೇಳಿ ಪ್ರಶ್ನೆ ಏನ್ ಮಾಡ್ತಾ ಇದ್ದಾರೆ. ಅದನ್ನ ನೀನು ಯಾವ ಕುಲ ಯಾವ ಮತ ಎಂದು ಪ್ರಶ್ನಿಸುವಂತೆ ಪ್ರತಿಯೊಂದು ಸಂದರ್ಭದಲ್ಲೂ ಜಾತಿ ಕುಲ ಕುಲವನ್ನು ಪ್ರಶ್ನಿಸಿ ಬಿಡುವ ಕಠೋರ ವ್ಯಂಗ್ಯವನ್ನ ಕವಿಯಲ್ಲಿ ಧ್ವನಿಸಿದ್ದಾರೆ. ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡು ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಅಬ್ಬಬ್ಬ, ನೋಡಿ ಇಲ್ಲಿ ಇಲ್ಲಿ ಅದೇ ರೀತಿಯೇ ಸಹ ಕವಿ ಮನಸ್ಸು ಬೊಗಸೆ ನೀರಿನಲ್ಲಿ ಚಂದಿರನನ್ನು ತುಂಬಿಕೊಂಡು ಕುಡಿಯಲು ಪಾಡುಪಡುತ್ತದೆ. ಪ್ರತಿಬಿಂಬದ ರೂಪದಲ್ಲಿರುವ ಚಂದ್ರ ಕವಿಯ ಸಮೀಪಕ್ಕೂ ಸಹ ಸುಳಿಯುವುದಿಲ್ಲ. ನೋಡಿ, ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂಧಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಇಲ್ಲಿ ಹಾಗೆಯೇ ಗುಲಾಬಿ ಹೂವು, ಆಗಸದ ಚಂದಿರ ಪ್ರಕೃತಿ ಸಹಜವಾಗಿ ಎಲ್ಲರಿಗೂ ಲಭ್ಯವಿರಬೇಕಾಗಿರುವುದು. ಅಂತಹದನ್ನು ದಕ್ಕಿಸಿಕೊಳ್ಳಲು ಅಸಾಧ್ಯವಾದ ವಿಷಮ ವಾತಾವರಣದಲ್ಲಿ ಬದುಕಬೇಕಾದ ಅನಿವಾರ್ಯತೆಯ ಸವಾಲುಗಳನ್ನ ಪ್ರತಿ ಕ್ಷಣದಲ್ಲೂ ಕವಿಯ ಮುಂದಿದೆ. ಅದು ನೋಡಿ, ಬ ಅದೇ ರೀತಿ ಈ ಸಮಾಜ ಯಾವ ರೀತಿಯಾಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ ಪ್ರಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರ ಹಾಗೂ ವೀಕ್ಷಕ ಬಂಧುಗಳೇ.
ಮುಂದಿನ ಪದ್ಯಕ್ಕೆ ಹೋಗೋಣ. ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆ ನಡೆದಂತೆಲ್ಲ ಅವರಿವರು ಉದಾಸೀನವಾಗಿ ಬಿಟ್ಟಂತ ಬಿಸಿ ಉಸಿರು ತನ್ನ ಗುಂಡಿಗೆಯನ್ನು ಹಿಚುಕುತ್ತಿದೆ. ಇದು ಯಾವುದೂ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ ನಗುವ ಅಮೃತ ಶಿಲೆಯ ಸಮಾಧಿಗಳು ಮುಳ್ಳುಗಳಾಗಿ ಕೊಂಚ ಕೊಂಚವೇ ಬೆನ್ನನ್ನು ಚುಚ್ಚುತ್ತಿವೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಮ್ಮೆ, ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆ ನಡೆದಂತೆಲ್ಲ ಅವರಿವರು ಉದಾಸೀನವಾಗಿ ಬಿಟ್ಟಂತ ಬಿಸಿ ಉಸಿರು ತನ್ನ ಗುಂಡಿಗೆನ ಹಿಚುಕುತ್ತಿದೆ. ಇದು ಬೇಡವೆಂದು, ಯಾವುದೂ ಬೇಡ, ಇದು ಯಾವುದೂ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ ನಗುವ ಅಮೃತ ಶಿಲೆಗಳು ಸಮಾಧಿಗಳು ಮುಳ್ಳುಗಳಾಗಿ ಕೊಂಚ ಕೊಂಚ ಬೆನ್ನನ್ನು ಚುಚ್ಚುತ್ತಿವೆ ಚುಚ್ಚುತ್ತಿವೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಪದ್ಯದ ಅರ್ಥ, ಕವಿಯು ದೇವರಿಗೆ ಅರ್ಜಿ ಬರೆಯುತ್ತಾ ರೋಸತ್ತ ಬೇಸತ್ತ ತಾವು ಈ ಸಮಾಜವನ್ನು ಧಿಕ್ಕರಿಸಿ ಬೇರೆಲ್ಲಾದರೂ ನಡೆದು ಬಿಡುವ ಬಯಕೆಯನ್ನು ವ್ಯಕ್ತಪಡಿಸುತ್ತೆ ಪದ್ಯ. ಆದರೆ ಕವಿ ಎದೆಗುಂಡಿಕೆಯನ್ನು ನೋಯಿಸುತ್ತಿರುವ ಸಂಗತಿಗಳ ಸಹಜ ಜೀವಿಗಳ ಉದಾಸೀನದ ಬಿಸಿಯುಸಿರು. ನೋಡಿ, ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆ ನಡೆದಂತೆಲ್ಲ, ಬೇಡಪ್ಪ ಇದು ಸವಾಸ ಬೇಡ, ದೂರಕ್ಕೆಲ್ಲಾದ್ರೂ ಹೋಗ್ಬಿಡೋಣ ಅಂತ ಹೇಳಿ ದಿಕ್ಕುಗಳು ಬಂದ ಕಡೆಯಲ್ಲಿ ನಡೆದಾಗೆ ಅವರವರು ಉದಾಸೀನ, ನೆಗ್ಲೆಕ್ಟ್, ಉದಾಸೀನ, ನೆಗ್ಲೆಕ್ಟ್ ಅಂತೀವಲ್ಲ, ಅದು ಉದಾಸೀನವಾಗಿ ಕಾಣ್ತಾರೆ ನೋಡಿ. ಉದಾಸೀನವಾಗಿ ನಿರ್ಲಕ್ಷ್ಯತೆ, ಕೇರ್ಲೆಸ್ ಮಾಡ್ತಾರಲ್ಲ, ಅಂತ ಬಿಟ್ಟಂತ ಉಸಿರುಗಳು, ಉದಾಸೀನತೆ, ನಿರ್ಲಕ್ಷ್ಯತೆಗಳು ಕವಿಯ ಬಯಕಿಗೆ ತಡೆಗೋಡೆಗಳಾಗಿವೆಯಂತೆ. ಎಲ್ಲವನ್ನು ಧಿಕ್ಕರಿಸಿ ಸುಮ್ಮನೆ ಒಂದು ನೆಲದ ಕಡೆ ಬೆನ್ನನ್ನು ತಿರುಗಿಸಿ ಮಲಗಿ ವಿಶ್ರಾಂತಿ ಪಡೆಯಲು ಕವಿಯ ಮನಸ್ಸು ಬಯಸುತ್ತದೆ. ತನ್ನ ಗುಂಡಿಗೆಯನ್ನು ಹಿಚುಕುತ್ತಿದೆ. ಇದು ಯಾವುದೋ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ, ಎಲ್ಲಾರು ಮಾಡಿಕೊಂಡು ವಿಶ್ರಾಂತಿ ಪಡೆಯೋಣವೆಂದರೆ ನಗುವ ಅಮೃತ ಶಿಲೆಯ ಸಮಾಧಿಗಳು ಮುಳ್ಳುಗಳಾಗಿ ಕೊಂಚ ಕೊಂಚವೇ ಬೆನ್ನನ್ನು ಹಿಚುಕುತ್ತಿವೆ ಅಂತ ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ. ಆದರೆ ಸಿರಿವಂತರ ಅಮೃತ ಶಿಲೆಯ ಸಮಾಧಿಗಳು ಇಲ್ಲಿ ಮಲಗಬೇಡ, ಮೈಲಿಗೆ ಆಗುತ್ತೆ, ಮಲಗಿ ಮೈಲಿಗೆ ಆಗುತ್ತೆ, ಇಲ್ಲಿ ಮಲಗಬೇಡ ಅಂತ ಮುಳ್ಳುಗಳಾಗಿ ಕವಿಯ ಬೆನ್ನನ್ನು ಚುಚ್ಚುವಂತೆ ನಡೆಯಲಾಗದ, ಮುಟ್ಟಲಾಗದ, ಮುತ್ತಿಡಲಾಗದ, ಚಂದಿರನನ್ನು ಸೆರೆ ಹಿಡಿಯಲಾಗದ, ನೆಲದಲ್ಲಿ ಹೊರ ಒರಗಲಾಗದ ಕಡು ಕಷ್ಟದ ಬದುಕಿನ ಪಾಡನ್ನು ಕವಿಯು ಇಲ್ಲಿ ವಿಶಿಷ್ಟವಾಗಿ ದಾಖಲಿಸಿದ್ದಾರೆ, ಚಿತ್ರಿಸಿದ್ದಾರೆ ಲಕ್ಕುರ್ಸಿ ಆನಂದ್ರವರು. ಮುಂದಿನ ಪದ್ಯಕ್ಕೆ ಹೋಗೋಣ.
ನನ್ನನ್ನು ಈಗಲಾದರೂ ಕ್ಷಮಿಸು ಬಿಡು ದೇವರೇ. ಇವರೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದುಕೊಂಡಿದ್ದೇನೆ ಅಂತ ಹೇಳ್ತಾರೆ ನೋಡಿ. ಕೊನೆಯ ಮೂರು ಲೈನು ತುಂಬಾ ಇಂಪಾರ್ಟೆಂಟು. ಕವಿ ಅಂತ್ಯದಲ್ಲಿ ಕವಿಯ ತಮ್ಮತನವನ್ನು ಉಳಿಸಿಕೊಳ್ಳುವ ದಿಟ್ಟ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ನೋಡಿ, ನನ್ನನ್ನು ಈಗಲಾದರೂ ಕ್ಷಮಿಸು ಬಿಡು ದೇವರೇ. ನೋಡಿ, ಮುಟ್ಟಿದರೆ ಮೈಲಿಗೆ ಆಗುತ್ತದೆಂದು ಯಾವ ಸಮಾಜ ಸಂಗತಿಗಳು ತಮ್ಮನ್ನು ಧಿಕ್ಕರಿಸುತ್ತವೋ ಅವುಗಳನ್ನು ಮುಟ್ಟಿದರೆ ತಾವೇ ಅಪವಿತ್ರವಾಗುತ್ತವೆ ಎಂದು ಕವಿ ಹೇಳಿರುವರು. ಆ ಈ ಮೂಲಕ ನಮ್ಮನ್ನು ಧಿಕ್ಕರಿಸುವವರನ್ನು ನಾವು ಧಿಕ್ಕರಿಸುವುದೇ ಸರಿಯಾದ ಪರಿಹಾರ. ನನ್ನನ್ನು ಈಗಲಾದರೂ ಕ್ಷಮಿಸು ಬಿಡು ದೇವರೇ. ಇವರೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದುಕೊಂಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿ, ನಮ್ಮನ್ನು ಧಿಕ್ಕರಿಸುವವರನ್ನು ನಾವು ಧಿಕ್ಕರಿಸುವುದೇ ಸರಿಯಾದ ಪರಿಹಾರ, ಮಾರ್ಗೋಪಾಯ. ಜಗತ್ತಿಗೆ ಪಾಠ ಕಲಿಸಬೇಕಾದ್ರೆ ಅವರ ತಾರತಮ್ಯವನ್ನು ಧಿಕ್ಕರಿಸಬೇಕು, ಪಾರ್ಶಿಯಾಲಿಟಿ ತಾರತಮ್ಯ ಅಂದ್ರೆ ಎಂಬುದು ಕವಿಯ ನಿಲುವು. ಇವುಗಳನ್ನೆಲ್ಲ ಮುಟ್ಟಿದರೆ ಅವು ಅಪವಿತ್ರವಾಗುವುದರಲ್ಲಿ ತಾವೇ ಅಪವಿತ್ರವಾಗಿ ಬಿಡುತ್ತೇವೆ. ಆದ್ದರಿಂದ ಅವುಗಳನ್ನು ಮುಟ್ಟದೆ ಧಿಕ್ಕರಿಸಿ ಪವಿತ್ರವಾಗಿ ಉಳಿಯುವ ಆ ಮೂಲಕ ಸ್ವಂತ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ಛಲ ಇಲ್ಲಿ ಅನಾವರಣಗೊಂಡಿದೆ. ಜಾತಿಯ ಕಾರಣಕ್ಕಾಗಿ ನಿರಾಕರಿಸಲ್ಪಡುವ, ತಿರಸ್ಕಾರಕ್ಕೊಳಗಾಗಿ ನೋಯುವ ಮನಸ್ಸುಗಳಿಗೆ ಕವಿಯು ಮಾದರಿಯಾಗಿದ್ದಾರೆ. ಈ ಮೂಲಕ ಪ್ರತಿಭಟನೆಯ ಹೊಸ ಮಾರ್ಗವನ್ನ ತೆರೆದಿದ್ದಾರೆ ಲಕ್ಕೂರು ಸಿ ಆನಂದ್ರವರು. ದೇವರಿಗೆ ಅರ್ಜಿ ಬರೆಯುವ ಮೂಲಕ ತಮ್ಮ ನೋವನ್ನು ತೋಡಿಕೊಂಡು ಅಂತಿಮವಾಗಿ ಪರಿಹಾರವನ್ನ ದೇವರಿಂದ ಬಯಸದೆ ತಾವೇ ಕಂಡುಕೊಳ್ಳುವ ಬಗ್ಗೆ ವಿಶಿಷ್ಟವಾಗಿದೆ ಈ ಕವನದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಈ ಪದ್ಯವನ್ನು ಮುಗಿಸ್ತಾ ಇದ್ದೇನೆ. ಇದರ ಶಬ್ದಾರ್ಥವನ್ನು ಸಹ ಹಾಕಿದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ YouTube ನೈನ್ಟೀನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೇಡ್ಕೋತೀನಿ. ನಿಮ್ಮ ಸಪೋರ್ಟ್ ನಮಗಿರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.